ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಗಳನ್ನು ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ತಾಲೂಕು ಆಡಳಿತ ಆಚರಿಸಲಿ. ನಂತರ ಎರಡೂ ನಾಯಕರ ಜಯಂತಿಗಳನ್ನು ಒಂದೇ ವೇದಿಕೆಯಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಸೇರಿದಂತೆ ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡೋಣ ಅಂತ ಎರಡೂ ಸಮುದಾಯಗಳ ಮುಖಂಡರು ಒಕ್ಕೊರಲ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಕರೆದಿದ್ದ ಜಯಂತಿ ಆಚರಣೆ ಪೂರ್ವಭಾವಿ ಸಭೆಯಲ್ಲಿ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಎರಡೂ ಸಮುದಾಯದ ಮುಖಂಡರುಗಳು ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಜಯಂತಿಗಳನ್ನು ಕೊರೋನಾ ಹಾಗೂ ಚುನಾವಣಾ ಕಾರಣಗಳಿಂದ ಅದ್ದೂರಿಯಾಗಿ ಆಚರಿಸಲು ಸಾಧ್ಯವಾಗಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿ ಶೋಷಿತ ವರ್ಗದ ಜನರ ದನಿಯಾದರೆ, ಬಾಬು ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿಯ ಹರಿಕಾರರಾಗಿದ್ದಾರೆ. ಈ ಇಬ್ಬರು ಮಹಾನ್ ನಾಯಕರ ಜಯಂತಿಗಳನ್ನು ಒಂದೇ ವೇದಿಕೆಯಲ್ಲಿ ಆಚರಿಸುವ ಮೂಲಕ ರಾಜ್ಯಕ್ಕೆ ಸಂದೇಶ ರವಾನಿಸಬೇಕಿದೆ. ಎರಡು ಸಮುದಾಯದ ಯುವ ಸಮೂಹ ನಾವೆಲ್ಲರೂ ಒಂದೇ ಅಂತ ಅರಿತು ಒಗ್ಗಟ್ಟಿನಿಂದ ಮುಂದೆ ಸಾಗಲು ಈ ಇಬ್ಬರ ಜಯಂತಿಗಳನ್ನು ಒಂದೇ ವೇದಿಕೆಯಲ್ಲಿ ಆಚರಿಸುವುದು ಸೂಕ್ತ ಎಂಬ ಅಭಿಪ್ರಾಯಕ್ಕೆ ಬಂದರು.
ಇದೊಂದ್ಸರಿ ನೋಡೋಣ. ಅಂಬೇಡ್ಕರ್ ಸಂಘದವ್ರು ಬೇಡ ಅಂತಾರ, ಜಗಜೀವನರಾಮ್ ಸಂಘದವ್ರು ಬೇಡ ಅಂತಾರ, ಇಬ್ಬರನ್ನು ಪರಿಚಯ ಕೇಳಿ ಮಾಡಬಹುದು ಅನ್ನೋದಾದ್ರೆ ನಮಗೆಲ್ಲ ಒಪ್ಪಿಗೆ ಇದೆ. ದಯಮಾಡಿ ಒಂದೇ ವೇದಿಕೆಯಲ್ಲಿ ಅದು ಎರಡನ್ನೂ ಮಾಡಿ ನಮ್ಮ ತಾಲೂಕಿನಿಂದ ಅದು ಎಲ್ಲ ಕಡೆನೂ ಹೊರಡ್ಲಿ ಅಂತ ನನ್ನ ಒಂದು ಭಾವನೆ, ಮನವಿ. ಆಮೇಲೆ ಇದು ಮುಖ್ಯಮಂತ್ರಿಗಳಿಗೂ ಕಳಿಸವ್ರೆ. ಮುಖ್ಯಮಂತ್ರಿಗಳು ನನ್ನ ಜೊತೆಲಿ ಇಂಥವನ್ನೆಲ್ಲ ಅವರು.
ಇದೇನು ಹೊಸ ಸುದ್ದಿ ಅಲ್ಲ. ಅವ್ರು ಒಡೆದಾಡಿದ್ರು ಕೂಡ ನಮಗೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರ ಸಿದ್ಧಾಂತದ ತಳಹದಿ ಮೇಲೆ ನಾವೆಲ್ಲ ಒಟ್ಟಾಗಿ ನಮ್ಮ ನಮ್ಮ ಸಂಘಟಿತರಾಗಿ ಹೋರಾಟ ಮಾಡಿ ನಮ್ಮ ಗುರಿ ತಲುಪುವಂಥ ಕ್ರಿಯೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಆ ಕಾರಣಕ್ಕಾಗಿ ಈ ಎರಡೂ ಫಂಕ್ಷನ್ಗಳು ಒಟ್ಟಿಗೆ ನಡಿಬೇಕು ಅನ್ನೋ ವಿಚಾರದಲ್ಲಿ ಸಹಮತವನ್ನು ನಾನು ವ್ಯಕ್ತಪಡಿಸ್ತೇನೆ. ಆದಾಗ್ಯೂ ಕೂಡ ಇದು ಸರ್ಕಾರ ಮಟ್ಟದಲ್ಲಿ ಕಾರ್ಯಕ್ರಮ ಇರೋದ್ರಿಂದ 5ನೇ ತಾರೀಕು ಬಾಬು ಜಗಜೀವನರಾಮ್ ಕಾರ್ಯಕ್ರಮ ಆಚರಣೆ ಮಾಡಬೇಕು ಅಂತ ಒಂದು ಅವ್ರಿಗೊಂದು ಆದೇಶ ಬಂದಿದೆ ಮೇಲ್ಗಡೆಯಿಂದ. 14ನೇ ತಾರೀಕು ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡಬೇಕು ಅಂತ ಒಂದು ಆದೇಶ ಬಂದಿದೆ. ಆ ಮೇಲೆ ಬಂದಿರತಕ್ಕಂಥ ಅಧಿಕಾರಿಗಳ ಆದೇಶವನ್ನು ಈ ಮಟ್ಟದ ಅಧಿಕಾರಿಗಳು ಚಾಚು ತಪ್ಪದೆ ಕಾರ್ಯನಿರ್ವಹಿಸಬೇಕಾದ್ದು ಅವರ ಕರ್ತವ್ಯ. ನಾವು ಉತ್ಸಾಹದಿಂದ ಹುಮ್ಮಸ್ಸಿನಿಂದ ನಾವೆಲ್ಲ ಹೊರಟು, ನಾವೆಲ್ಲ we are all ಶೋಷಿತರೆ, we are all down road peoples, ನಾವ್ಯಾರಕ್ಕೂ ಇದಲ್ಲ.
ಈ ಸಂಬಂಧ ತಹಶೀಲ್ದಾರ್ ಸುರೇಶ್ ಆಚಾರ್ ಮಾತನಾಡಿ, ಎರಡೂ ಸಮುದಾಯದ ಮುಖಂಡರು ಒಮ್ಮತದ ಅಭಿಪ್ರಾಯವನ್ನು ತಿಳಿಸಿ ಮುಂದಿನ ದಿನಗಳಲ್ಲಿ ಒಂದು ದಿನಾಂಕವನ್ನು ನಿಗದಿಪಡಿಸಿ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಅದ್ದೂರಿಯಾಗಿ ಆಚರಿಸೋಣ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಭೀಮರಯ್ಯ, ಕುಕ್ಕೂರು ಪ್ರಸನ್ನ, ಮುಖಂಡರುಗಳಾದ ಕರೋಹಟ್ಟಿ ಮಹದೇವಯ್ಯ, ಹುಣಸೂರು ಪುಟ್ಟಯ್ಯ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಹುಣಸೂರು ಬಸವಣ್ಣ, ತಲಕಾಡು ಪಾರ್ವತಮ್ಮ, ತುಂಬಲ ಮಂಜುನಾಥ್, ಆಲಗೂಡು ಶಿವಕುಮಾರ್, ಸೋಸಲೆ ರಾಜಶೇಖರಮೂರ್ತಿ, ಮಲೆಯೂರು ಶಂಕರ್, ಕರೋಹಟ್ಟಿ ಪ್ರಭುಸ್ವಾಮಿ, ಸಿ ಪುಟ್ಟಮಲ್ಲಯ್ಯ, ಮೂಗೂರು ಸಿದ್ದರಾಜು, ಬೈರಾಪುರ ನಾಗರಾಜು ಸೇರಿದಂತೆ ಹಲವರು ಮುಖಂಡರು ಹಾಜರಿದ್ದರು.